ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 68ನೆಯ ಪದ್ಯ. ಆ ಪದ್ಯ ಹೀಗಿದೆ. ಮನಸಿಜನಂಬರಲ್ದ ಪೊಸ ಮಲ್ಲಿಗೆ ತೆಂಕಣ ಗಾಳಿ ಎಂಬಿವು ಇಂತನು ಬಲದಿಂದ ಮೆನ್ನನಲೆದಪ್ಪುವು ಅವೆನ್ನನೆ ಪೆಟ್ಟುವೆರ್ಚಿ ಚಂದ್ರನ ಬಲದಿಂದ ಮೆನ್ನನಲೆದಪ್ಪು ಅದರ ಕೆನಗೀಗಳೊಂದಿ ಚಂದ್ರನ ಬಲ ಮುಳ್ಳಿತಾಗಿ ಸಲ ಇಲ್ಲದೊಡೆ ಆವುದುಂ ಒಳ್ಳಿಕೆಗುಮೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮನಸ್ಸಿಜನ ಅಂಬು ಅರಲ್ದ ಪೊಸ ಮಲ್ಲಿಗೆ ತೆಂಕಣ ಗಾಳಿಯು ಎಂಬುವು ಇಂತು ಅನುಬಲದಿಂದಂ ಎನ್ನನ ಅಲೆದಪ್ಪು ಅವು ಎನ್ನನೆ ಪೆಟ್ಟು ವೆರ್ಚಿ ಚಂದ್ರನ ಬಲದಿಂದಂ ಎನ್ನನೆ ಅಲೆದಪ್ಪು ಅದಕ್ಕೆ ಎನಗೀಗಳ್ ಒಂದಿ ಚಂದ್ರನ ಬಲಂ ಒಳ್ಳಿತಾಗಿ ಸಲಹೆಯಿಲ್ಲದೊಡೆ ಆವುದು ಒಳ್ಳಿಕೆೈಗುಮೇ. ಈಗ ಸುಭದ್ರೆ ತನ್ನ ವಿಷಯವನ್ನು, ತನ್ನ ಸ್ಥಿತಿಯನ್ನು ಹೇಳ್ತಾಳೆ. ಮನಸ್ಸಿನ ಅಂಬು, ಮನ್ಮಥನ ಬಾಣ, ಅರಳ್ದ ಹೊಸ ಮಲ್ಲಿಗೆ, ಹಾಗೆ ಅರಳಿರುವಂತಹ ಹೊಸ ಮಲ್ಲಿಗೆ, ತೆಂಕಣ ಗಾಳಿ, ದಕ್ಷಿಣ ಕಡೆಯಿಂದ ಬಂದಿರುವಂತಹ ಗಾಳಿ ಎಂಬ ಇವು ಇಂತನುಬಲದಿಂದ ಎನ್ನಂ ಅಲೆದಪ್ಪು, ಇವು ಪರಸ್ಪರ ಅನುಕೂಲವಾಗಿ ನನ್ನನ್ನು ಅಲೆದಪ್ಪು ಅಂದರೆ ಹಿಂಸಿಸುತ್ತವೆ. ಅವು ಎನ್ನನ್ನೇ ಪೆಟ್ಟುವೆರ್ಚಿ, ಅವು ನನ್ನನ್ನೇ ಗರ್ವಿಸಿ, ಪೆಟ್ಟುವೆರ್ಚಿ ಅಂದರೆ ಗರ್ವಿಸಿ, ಚಂದ್ರನ ಬಲದಿಂದ ಎನ್ನನ್ನೇ ಅಲೆದಪ್ಪು. ಅದರ ಜೊತೆಗೆ ಈ ಬೆಳದಿಂಗಳ ಅಂದರೆ ಚಂದ್ರನ ಬಲ ಅಂದರೆ ಬೆಳದಿಂಗಳಿನ ಕಾರಣದಿಂದಾಗಿ ಎನ್ನನ್ನೇ ಅಲೆದಪ್ಪು, ನನ್ನನ್ನೇ ಹಿಂಸಿಸ್ತವೆ. ಅದಕ್ಕೆ ಎನಗೀಗಳೊಂದಿ ಚಂದ್ರನ ಬಲವು, ಆ ಕಾರಣದಿಂದಾಗಿ ಈಗ ನನಗೆ ಚಂದ್ರನ ಬಲ ಒಳ್ಳಿತಾಗಿ ಸಲಹೆ ಇಲ್ಲದೊಡೆ, ಅನುಕೂಲ ಆಗಿಲ್ಲ ಅಂತಂದರೆ ಅಥವಾ ಸರಿಯಾಗಿ ಬಂದಿಲ್ಲ ಅಂತಂದರೆ ಆವುದು ಒಳ್ಳಿಕೆಗುಮೇ, ಬೇರೆ ಯಾವುದರಿಂದಲಾದರೂ ನನಗೆ ಒಳ್ಳೆಯದು ಆಗುವುದೇ. ಅಂದರೆ ಈ ಕಾವ್ಯದಲ್ಲಿ ಮತ್ತು ಪುರಾಣದಲ್ಲಿ ಬರುವ ಹಾಗೆ ಅದನ್ನು ಈಗಾಗಲೇ ನಾನು ಪ್ರಸ್ತಾಪ ಮಾಡಿದ್ದೀನಿ. ಮನ್ಮಥನಿಗೆ ಹೂವಿನ ಬಾಣಗಳು ಇರ್ತವೆ. ಆ ಹೂವಿನ ಬಾಣಗಳನ್ನು ಮನ್ಮಥ ಪ್ರಯೋಗ ಮಾಡಿದರೆ ಪರಸ್ಪರ ಹೆಣ್ಣು ಗಂಡುಗಳು ಆಕರ್ಷಿತರಾಗ್ತಾರೆ ಎನ್ನುವುದು ಪುರಾಣದ ಕಲ್ಪನೆ. ಅದರ ಜೊತೆಗೆ Pampa ತನ್ನ ಕಾವ್ಯದಲ್ಲಿ ಎರಡು ಮುಖ್ಯ ವಿಷಯಗಳನ್ನು ತರ್ತಾನೆ. ಒಂದು ಮಲ್ಲಿಗೆ, ಮತ್ತೊಂದು ದಕ್ಷಿಣದ ಗಾಳಿ, ತೆಂಕಣ ಗಾಳಿ. ಈ ಎರಡನ್ನ ಆತ ತರ್ತಾನೆ. ಅಂದರೆ ದಕ್ಷಿಣದ ಕಡೆಯಿಂದ ಬೀಸುವಂತಹ ಗಾಳಿ ಇವು ಬಹಳ ತಂಪಾಗಿರ್ತದೆ, ಅಂದರೆ ದಕ್ಷಿಣದ ಗಾಳಿ ಬಹಳ ತಂಪಾಗಿರ್ತದೆ ಅಂತ, ಮತ್ತು ಮಲ್ಲಿಗೆ. ಈ ಎರಡೂ ವಿಷಯಗಳನ್ನು Pampa ಮತ್ತೆ ಮತ್ತೆ ತನ್ನ ಕಾವ್ಯದಲ್ಲಿ ತರ್ತಾನೆ.
ಇವು ಪರಸ್ಪರ ಅನುಕೂಲದಿಂದ ಇಂಬಿವು ಎಂಬು ಇಂಥ ಇವು ಅನುಬಲದಿಂದ ಪರಸ್ಪರ ಸಹಕರಿಸಿಕೊಂಡು ಎನ್ನನ್ನು ಅಲೆದಪ್ಪು, ನನಗೆ ಹಿಂಸೆ ಕೊಡ್ತಾ ಇವೆ. ಇದರಿಂದಾಗಿ ನನಗೆ ತುಂಬ ಹಿಂಸೆಯಾಗ್ತಾ ಇದೆ. ಪೆಟ್ಟು ವೆರ್ಚಿ ಚಂದ್ರನ ಬಲದಿಂದ ಎನ್ನನೆ ಅಲೆದಪ್ಪು, ಇವು ನನ್ನನ್ನೇ ಹಿಂಸೆ ಮಾಡ್ತಿದ್ದಾವೆ. ಈಗ ಚಂದ್ರನ ಬಲ ನನಗಿಲ್ಲದಿದ್ದರೆ ಬೇರೆ ಯಾವುದೂ ಕೂಡ ನನಗೆ ಒಳ್ಳೆತನ ಮಾಡುವುದಿಲ್ಲ ಅಂತ ಹೇಳ್ತಾರೆ. ಅಂದರೆ ಈ ಪುರಾಣದ ಪ್ರಕಾರ ಅಥವಾ ಜ್ಯೋತಿಷದ ಪ್ರಕಾರ ಕೂಡ ಕಾಮದ ಉತ್ಕರ್ಷಕ್ಕೆ ಚಂದ್ರ ಕಾರಣ ಎನ್ನುವ ಹಾಗೆ ಒಂದು ನಂಬಿಕೆ ಅಲ್ಲಿ ಕಾಣಿಸ್ತದೆ. ಅದನ್ನು ಆ ಹಿನ್ನೆಲೆಯಲ್ಲಿ ನಾವು ಸುಭದ್ರೆಯ ಮಾತನ್ನು ಅರ್ಥ ಮಾಡಿಕೊಳ್ಬೇಕು. ಈಗ ಮನ್ಮಥನ ಬಾಣ, ಹೊಸ ಮಲ್ಲಿಗೆಯ ಹೂವು ಮತ್ತು ತೆಂಕಣ ಗಾಳಿ ಇವು ಪರಸ್ಪರ ಸಹಕರಿಸಿಕೊಂಡು ನನ್ನನ್ನು ತೊಂದರೆಗೀಡು ಮಾಡಿವೆ. ಅದರ ಜೊತೆಗೆ ಈ ಬೆಳದಿಂಗಳು ಬೇರೆ ಇದೆ. ಈ ಸಂದರ್ಭದಲ್ಲಿ ಚಂದ್ರನ ಬಲ ನನಗಿಲ್ಲದೆ ಹೋದರೆ ನನಗೆ ತುಂಬ ಈ ಆಗುವಂಥ ಈ ಹಿಂಸೆಯನ್ನು ತಡೆಯುವುದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಎನ್ನುವುದಾಗಿ ಆಕೆ ಹೇಳ್ತಾಳೆ. ಈ ಪದ್ಯದ ಭಾವ ಹಾಗಿದೆ.